Jyotisha Daarana YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷವು ವೃಷಭ ರಾಶಿಯವರಿಗೆ ಒಟ್ಟಾರೆಯಾಗಿ ಪ್ರಗತಿ ಮತ್ತು ಆರ್ಥಿಕ ಸ್ಥಿರತೆಯನ್ನ ನೀಡುವ ವರ್ಷವಾಗಿದೆ. ಗ್ರಹಗಳ ಸಂಚಾರದ ಆಧಾರದ ಮೇಲೆ ನಿಮ್ಮ ವಾರ್ಷಿಕ ಭವಿಷ್ಯ ಈ ರೀತಿಯಾಗಿ ಇರುತ್ತದೆ. ಆರ್ಥಿಕ ಜೀವನದ ಬಗ್ಗೆ ನೋಡುವುದಾದರೆ ಆದಾಯ ವೃದ್ಧಿಯಾಗುತ್ತದೆ. ಹೂಡಿಕೆಯನ್ನ ನೀವು ಮಾಡಬಹುದು, ಆಸ್ತಿಯನ್ನ ಖರೀದಿ ಕೂಡ ಮಾಡಬಹುದು. ಆದಾಯ ವೃದ್ಧಿ ಬಗ್ಗೆ ಹೇಳಬೇಕಾದ್ರೆ ವರ್ಷದ ಆರಂಭದಿಂದ ಜೂನ್ ತಿಂಗಳವರೆಗೆ ಗುರುಗ್ರಹವು ನಿಮ್ಮ ರಾಶಿಯ ಎರಡನೆಯ ಮನೆಯಲ್ಲಿ ಧನಸ್ಥಾನದಲ್ಲಿ ಇರುವುದರಿಂದ ಆರ್ಥಿಕ ಲಾಭಗಳು ಹೆಚ್ಚಾಗಲಿವೆ. ಇನ್ನ ಹೂಡಿಕೆಯ ಬಗ್ಗೆ ನೋಡೋದಾದರೆ ಹಳೆಯ ಬಾಕಿ ಹಣ ವಾಪಸ್ ಬರಬಹುದು ಅಥವಾ ಹೊಸ ಹೂಡಿಕೆಗಳಿಂದ ಲಾಭ ಗಳಿಸಬಹುದು. ಇನ್ನು ಆಸ್ತಿ ಖರೀದಿಯ ಬಗ್ಗೆ ನೋಡುವುದಾದರೆ ಜೂನ್ ನಂತರ ಹೊಸ ವಾಹನ ಅಥವಾ ಮನೆ ಖರೀದಿಸುವ ಯೋಗವಿದೆ. ಆದರೆ ನಾಲ್ಕನೆಯ ಮನೆಯಲ್ಲಿ ಕೇತುವಿನ ಪ್ರಭಾವದಿಂದ ಆಸ್ತಿ ವಿಷಯದಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ ಜಾಗರೂಕರಾಗಿರಬೇಕು. ಇನ್ನು ನಿಮ್ಮ ವೃತ್ತಿ ಮತ್ತು ಜೀವನದ ಬಗ್ಗೆ ನೋಡುವುದಾದರೆ ವೃಷಭ ರಾಶಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಕರಿಯರ್ ಬಗ್ಗೆ ನೋಡುವುದಾದರೆ ಹತ್ತನೆಯ ಮನೆಯಲ್ಲಿ ರಾಹುವಿನ ಸಂಚಾರವಿರುವುದರಿಂದ ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿಗಳು ಅಥವಾ ಪ್ರಮೋಷನ್ ಕೂಡ ನಿಮಗೆ ಸಿಗುವ ಸಾಧ್ಯತೆ ಹೆಚ್ಚಳವಾಗಿದೆ. ಇನ್ನು ನಿಮ್ಮ ವ್ಯಾಪಾರ ವಹಿವಾಟಿನ ಬಗ್ಗೆ ನೋಡುವುದಾದರೆ ವ್ಯಾಪಾರಸ್ಥರಿಗೆ ಸವಾಲುಗಳ ನಡುವೆಯೂ ಲಾಭವಿರುತ್ತದೆ. ವಿಶೇಷವಾಗಿ ತಂತ್ರಜ್ಞಾನ ಮತ್ತು ಸಂವಹನ ಕ್ಷೇತ್ರದಲ್ಲಿರುವವರಿಗೆ ಹೆಚ್ಚಿನ ಯಶಸ್ಸನ್ನ ನೀವು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನೋಡಬಹುದು. ಇನ್ನು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಏನಪ್ಪಾ ಎಚ್ಚರಿಕೆ ಅಂದ್ರೆ ಕಚೇರಿ ರಾಜಕೀಯದಿಂದ ದೂರವಿರಬೇಕು. ಅಂದ್ರೆ ಎಲ್ಲಾರದಂತಹ ಸನ್ನಿವೇಶಗಳನ್ನ ನೀವು ತಗೋಬಾರ್ದು. ನಿಮಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ಮಾತ್ರ ಮಾತಾಡಬೇಕು. ಮತ್ತೆ ಇನ್ನು ಮೇಲಾಧಿಕಾರಿಗಳೊಂದಿಗೆ ವಾದವನ್ನ ಮಾಡಬೇಡಿ. ಯಾವುದೇ ರೀತಿಯಾದಂತಹ ಮ್ಯಾನೇಜರ್ಗಳಲ್ಲಿ, ಕಂಪನಿಯಲ್ಲಿ ಮ್ಯಾನೇಜರ್ಗಳಾಗಿರ್ಬೋದು, ನಿಮ್ಮಲ್ಲಿ ನಿಮಗಿಂತ ಮೇಲಿರೋ ಸೂಪರ್ವೈಸರ್ಗಳಾಗಿರ್ಬೋದು, ಈ ಮೇಲಾಧಿಕಾರಿಗಳಿಂದ ನೀವು ವಾದವನ್ನ ಬಿಡಬೇಕು, ಮಾಡಬಾರದು, ಖಂಡಿತವಾಗಿ ಮಾಡಬಾರದು. ಇನ್ನು ನಿಮ್ಮ ಕೌಟುಂಬಿಕ ಮತ್ತು ಪ್ರೇಮ ಜೀವನ ಅಂದ್ರೆ ನಿಮ್ಮ ಫ್ಯಾಮಿಲಿ ಮತ್ತೆ ಲವ್ ಬಗ್ಗೆ ನೋಡೋದಾದ್ರೆ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಸಂಭವವಿದೆ. ಕುಟುಂಬದವರ ಬೆಂಬಲ ನಿಮಗೆ ಸದಾ ಇರುತ್ತದೆ. ಕುಟುಂಬದವರ ನಿಮಗೆ ಸಹಾಯ ಸದಾ ನಿಮ್ಮ ಮೇಲೆ ಇರುತ್ತದೆ. ಇನ್ನು ದಾಂಪತ್ಯ ಜೀವನದಲ್ಲಿ ನೋಡಬೇಕಾದ್ರೆ ನೀವು ವೃಷಭ ರಾಶಿಯವರಿಗೆ ಸಂಗಾತಿಯೊಂದಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನ ನೋಡಬಹುದು, ಬರಬಹುದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು. ಆದರೆ ತಾಳ್ಮೆಯಿಂದ ವರ್ತಿಸಿದರೆ ಸಂಬಂಧ ಸುಧಾರಿಸುತ್ತದೆ. ಯಾವುದೇ ರೀತಿಯಾದಂತಹ ಜಗಳಗಳನ್ನ ಮಾಡ್ಕೋಬಾರ್ದು. ಜಗಳ ಆದ್ರೂ ಕೂಡ ತಾಳ್ಮೆಯಿಂದ ಅದನ್ನ ವರ್ತನೆ ಮಾಡಿಕೊಂಡು ಸಂಬಂಧಗಳನ್ನ ಸುಧಾರಿಸಿಕೊಳ್ಬೇಕು. ಇನ್ನು ಮೇ ಮತ್ತು ಡಿಸೆಂಬರ್ ತಿಂಗಳುಗಳು ಪ್ರೇಮ ಜೀವನಕ್ಕೆ ಉತ್ತಮವಾಗಿರುತ್ತವೆ. ಈ ಡಿಸೆಂಬರ್ ತಿಂಗಳು ಮತ್ತೆ ಮೇ ತಿಂಗಳುಗಳು ಉತ್ತಮವಾಗಿದೆ ಸಂಗಾತಿಗಳಿಗೆ. ಇನ್ನು ಸಂತಾನ, ಕೆಲವೊಬ್ಬರಿಗೆ ಮಕ್ಕಳಾಗಿರೋದಿಲ್ಲ, ವೃಷಭ ರಾಶಿಯವರಿಗೆ. ಈಗ ಮಕ್ಕಳನ್ನ ಬಯಸುವ ದಂಪತಿಗಳಿಗೆ ವರ್ಷದ ದ್ವಿತೀಯಾರ್ಧದಲ್ಲಿ ಶುಭ ಸುದ್ದಿ ಅಂತರೂ ನೀವು ಕಂಡೇ ಕಾಣ್ತೀರಾ. ಅಂದ್ರೆ ಆರು ತಿಂಗಳ ನಂತರ, ಜೂನ್ ನಂತರ ನಿಮಗೆ ಸಂತಾನ ಭಾಗ್ಯವಿದೆ. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ನೋಡುವುದಾದರೆ, ಆರೋಗ್ಯದ ದೃಷ್ಟಿಯಿಂದ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಮಿಶ್ರ ಫಲವನ್ನ ನೀಡಲಿದೆ. ಮಿಶ್ರ ಫಲ, ಅನಾರೋಗ್ಯನೂ ಇರುತ್ತೆ, ರೋಗನೂ ಇರುತ್ತೆ. ಇನ್ನು ನಿಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ನೋಡುವುದಾದ್ರೆ, ಕೆಲಸದ ಒತ್ತಡದಿಂದ ಮಾನಸಿಕ ಕಿರಿಕಿರಿ, ಕೆಲಸದಲ್ಲಿ ಮ್ಯಾನೇಜರ್ ಟಾರ್ಚರ್ ಇರ್ಬೋದು, ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್ ಟಾರ್ಚರ್ ಇರ್ಬೋದು, ಅಧಿಕಾರಿಗಳಿಂದ ನಿಮಗೆ ಕಿರಿಕಿರಿ ಇದ್ದೇ ಇರುತ್ತದೆ. ಅಥವಾ ಇನ್ನೊಂದೇನಪ್ಪಾ ಅಂದ್ರೆ ನಿದ್ರಾಹೀನತೆ ಉಂಟಾಗಬಹುದು, ನಿದ್ದೆಗೆಟ್ಟು ಕೆಲಸ ಮಾಡಬೇಕಾಗುತ್ತೆ. ಈ ವರ್ಷ ಮಾತ್ರ ನೀವು ಸ್ವಲ್ಪ ಹುಷಾರಿಸಿ ನೋಡಿ ಮಾಡಬೇಕು. ಇನ್ನು ದೈಹಿಕ ಸಮಸ್ಯೆ, ಶ್ವಾಸಕೋಶ, ಗಂಟಲು ಅಥವಾ ಉದರ ಸಂಬಂಧಿತ ಅಂದ್ರೆ ಹೊಟ್ಟೆಯ ನೋವು, ಈ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಎಚ್ಚರವಿರಬೇಕು. ಬೇಗ ಬಿಟ್ಟು ತಿನ್ನಬಾರದು, ವ್ಯಾಯಾಮದಲ್ಲಿರಬೇಕು, ಆಹಾರ ಕ್ರಮ ನಿಮ್ದು ಒಳ್ಳೇದಾಗಿರ್ಬೇಕು, ಯೋಗಾಭ್ಯಾಸವನ್ನ ರೂಢಿಸಿಕೊಳ್ಳುವುದು ಅತ್ಯಂತ ಒಳಿತಾಗಿದೆ. ವ್ಯಾಯಾಮ ಬೇಕೇ ಬೇಕು ನಿಮಗೆ ವೃಷಭ ರಾಶಿಯವರಿಗೆ. ಇನ್ನು ಶುಭ ಫಲಕ್ಕೆ ಪರಿಹಾರಗಳು, ರೆಮಿಡೀಸ್ ಬೇಕಾಗುತ್ತೆ. ಆ, ನಿಮ್ಮ ವರ್ಷವನ್ನ ಇನ್ನಷ್ಟು ಸುಮ ಸುಮ ಸುಗಮಗೊಳಿಸಲು ಈ ಸರಳ ಪರಿಹಾರಗಳನ್ನ ನೀವು ಅನುಸರಿಸಬಹುದು. ಶುಕ್ರವಾರ ಲಕ್ಷ್ಮೀ ದೇವಿಯ ಆರಾಧಿಸಿ ಮತ್ತು ಬಿಳಿ ಬಣ್ಣದ ವಸ್ತುಗಳನ್ನ ದಾನ ಮಾಡಬೇಕು. ಶುಕ್ರವಾರ ದಿವಸ ಬೆಳಗ್ಗೆ ಎದ್ದು ಕೂಡಲೇ ಲಕ್ಷ್ಮೀ ದೇವಿಯನ್ನ ಆರಾಧಿಸಿರಿ ಮತ್ತು ಬಿಳಿ ಬಣ್ಣದ ವಸ್ತುಗಳನ್ನ ದಾನ ಮಾಡಿ ಬೇರೆಯವರಿಗೆ. ಇನ್ನ ಗುರುವಾರ ದಿವಸ ಹಳದಿ ಬಣ್ಣದ ಆಹಾರವನ್ನ ಬಡವರಿಗೆ ನೀಡಿ ಅಥವಾ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಇನ್ನು ದಿನನಿತ್ಯ ಹರಿಹರ ದಿನನಿತ್ಯವಾಗಿ ನೀವು ಹಿರಿಯರ ಆಶೀರ್ವಾದ ಪಡೆಯಿರಿ ಮತ್ತು ಕುಲದೇವತೆಯನ್ನ ಪ್ರಾರ್ಥಿಸಬೇಕು.